ಸರ್ಕಾರಿ ಕೆಲಸದಲ್ಲಿರೋ ಹುಡುಗನೇ ಬೇಕು ಅಂತ 60 ಲಕ್ಷ ರೂಪಾಯಿ ವರದಕ್ಷಿಣೆ ಕೊಟ್ಟು ಮಗಳನ್ನ ಮದುವೆ ಮಾಡಿಕೊಟ್ರೆ ಅತ್ತ ಗಂಡ ಹಾಗೂ ಅತ್ತೆ ಮನೆಯ ಕಿರುಕುಳ ತಾಳಲಾರದೆ ಮಗಳು ಮದುವೆಯಾದ 7 ತಿಂಗಳಿಗೆ ನಾಲೆಗೆ ಹಾರಿ ಪ್ರಾಣ ಬಿಟ್ಟಿರುವ ದುರಂತದ ಕಥೆ ಇದು. ಶಿವಮೊಗ್ಗದ ಭದ್ರಾವತಿಯ ಲತಾರನ್ನ ಶಿಕಾರಿಪುರದ ಗುರುರಾಜ್ ಜೊತೆಗೆ ಕಳೆದ ಏಪ್ರಿಲ್ ತಿಂಗಳಲ್ಲಿ ಮದುವೆ ಮಾಡಿಕೊಡ್ಲಾಗಿತ್ತು. ಹುಡುಗ ಸರ್ಕಾರಿ ಇಂಜಿನಿಯರ್ ಅಧಿಕಾರಿ ಅಂತ ಹುಡುಗಿ ಮನೆಯವರು ಸಂತೋಷದಿಂದ 30 ಗ್ರಾಂ ಚಿನ್ನಾಭರಣ, 40 ಲಕ್ಷ ನಗದು ಸೇರಿ ಸುಮಾರು 60 ಲಕ್ಷ ರೂಪಾಯಿಗಳನ್ನ ಕೊಟ್ಟು ಮಗಳನ್ನ ಧಾರೆ ಎರೆದಿದ್ರು. ಮದುವೆಯಾಗಿ ಒಂದೇ ತಿಂಗಳಿಗೆ ಈಕೆಗೆ ಬದುಕು ನರಕವಾಗಿದೆ. ಪತಿ, ಅತ್ತೆ, ನಾದಿನಿ ಮತ್ತು ಭಾವ ಮತ್ತಷ್ಟು ವರದಕ್ಷಿಣೆಗಾಗಿ ಲತಾಗೆ ಕಿರುಕುಳ ಕೊಟ್ಟಿದ್ದಾರೆ. ವರದಕ್ಷಿಣೆ ಕಿರುಕುಳ ಮಾತ್ರವಲ್ಲದೆ ಪತಿ ಗುರುರಾಜ್ ಅಕ್ಕನ ಮಗಳ ಜೊತೆಗೆ ಅತಿ ಸಲುಗೆಯಿಂದ ಇದ್ನಂತೆ. ಅಲ್ಲದೆ ಇನ್ನೊಂದು ಯುವತಿಯ ಜೊತೆಗೂ ಕೂಡ ಚಾಟಿಂಗ್ ನಡೆಸ್ತಿದ್ದ. ಇದರಿಂದಾಗಿ ಮನನೊಂದ ಲತಾ ಇದೆಲ್ಲವನ್ನ ಡೆತ್ ನೋಟ್ನಲ್ಲಿ ಬರೆದಿಟ್ಟು ಭದ್ರಾವತಿಯ ಹಂಚಿನ ಸಿದ್ದಾಪುರದ ಭದ್ರಾ ಬಲದಂಡೆ ನಾಲೆಗೆ ಹಾರಿದ್ದಾರೆ. ವಾಟ್ಸಾಪ್ನಲ್ಲೇ ಡೆತ್ ನೋಟ್ ಬರೆದು ಕುಟುಂಬದವರಿಗೆ ಕಳಿಸಿ ನಂತರ ನಾಲೆ ಸಮೀಪದ ದೇಗುಲದ ಬಳಿ ವೇಲ್, ಬಳೆ ಹಾಗೂ ಮೊಬೈಲ್ ಬಿಟ್ಟು ನಾಲೆಗೆ ಹಾರಿ ಲತಾ ಪ್ರಾಣ ಬಿಟ್ಟಿದ್ದಾರೆ. ಅಲ್ಲದೆ ಆಷಾಢಕ್ಕೆಂದು ಲತಾ ತವರು ಮನೆಗೆ ಬಂದಿದ್ರು. ಆದ್ರೆ ಆಷಾಢ ಮುಗಿದ್ರು ಪತ್ನಿಯನ್ನ ಮನೆಗೆ ಕರೆದುಕೊಂಡು ಹೋಗಲು ಗುರುರಾಜ್ ಬಂದಿರಲೇ ಇಲ್ವಂತೆ. ಈ ಎಲ್ಲ ಘಟನೆಗಳಿಂದಾಗಿ ಲತಾ ಮಾನಸಿಕವಾಗಿ ನೊಂದಿದ್ರು. ಹೀಗಾಗಿ ತನ್ನ ಸಾವಿಗೆ ಪತಿಯ ಅಕ್ಕಂದಿರಾದ ನಾಗರತ್ನ, ರಾಜೇಶ್ವರಿ, ಅತ್ತೆ ಶಾರದಮ್ಮ, ಪತಿಯ ಅಕ್ಕನ ಗಂಡ ಕೃಷ್ಣಪ್ಪ ಹಾಗೂ ಪತಿ ಗುರುರಾಜ್ ಕಾರಣ ಎಂದು ಲತಾ ಡೆತ್ ನೋಟ್ನಲ್ಲಿ ಆರೋಪಿಸಿದ್ದಾರೆ. ಇತ್ತ ಪತಿ ಗುರುರಾಜ್ ಹಾಗೂ ಕುಟುಂಬದವರು ಎಸ್ಕೇಪ್ ಆಗಿದ್ದು, ಆರೋಪಿಗಳ ವಿರುದ್ಧ ಕ್ರಮಕ್ಕೆ ಲತಾ ಕುಟುಂಬದವರು ಆಗ್ರಹಿಸಿದ್ದಾರೆ. ಇನ್ನು ನೂರ್ಕಾಲ ಚೆನ್ನಾಗಿರ್ಲಿ ಅಂತ ಚಿನ್ನದಂತ ಮಗಳನ್ನ ಸರ್ಕಾರಿ ಅಧಿಕಾರಿಗೆ ಮದುವೆ ಮಾಡಿಕೊಟ್ರೆ ಅತ್ತ ಮಗಳು ಮಾತ್ರ ಇದೇ ಮದುವೆಯಿಂದ ತನ್ನ ಬದುಕನ್ನೇ ಅಂತ್ಯ ಮಾಡಿಕೊಂಡಿದ್ದು, ಹೆತ್ತವರು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ದಾರೆ. ಸದ್ಯ ಹೊಳೆಹೊನ್ನೂರು ಪೊಲೀಸರು ಈ ಬಗ್ಗೆ ಕೇಸ್ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ.